MUDA case ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ siddaramaiah ಮೇಲೆ ತನಿಖೆ ಆಗಬೇಕು ಅಂತ ಹೇಳಿದ ನಂತರ ರಾಜ್ಯ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಮತ್ತು ಬೆಳವಣಿಗೆಗಳು ನಡೀತಾ ಇದ್ದಾವೆ. siddaramaiah ನವರ ರಾಜೀನಾಮೆಗೆ ಆಗ್ರಹಿಸಿ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಬಹಳಷ್ಟು ಮಾತುಗಳನ್ನು ಆಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಹೋರಾಟಗಳನ್ನು ಕೂಡ ಮಾಡಿದ್ರು. ಆದರೆ ಈಗ ಅವರ ಕೈಗೆ ಅಸ್ತ್ರ ಸಿಕ್ಕಂತಾಗಿದೆ. ಹಾಗಾಗಿನೇ ಇವತ್ತು ಬಿಜೆಪಿಯವರು ಹೋರಾಟವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ siddaramaiah ನವರು ಅಕಸ್ಮಾತ್ ಆಗಿ ರಾಜೀನಾಮೆಯನ್ನ ಕೊಟ್ಬಿಟ್ರೆ ಏನಾಗುತ್ತೆ? ಕಾಂಗ್ರೆಸ್ಗೆ ಭಯ ಶುರುವಾಗ್ಬಿಟ್ಟಿದೆ. ಎಸ್ಪೆಷಲಿ Congress High Command ನಾಯಕರಿಗೆ ಸಿಕ್ಕಾಪಟ್ಟೆ ಭಯ ಶುರುವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. siddaramaiahಗೆ ಕಾನೂನು ಹೋರಾಟದಲ್ಲಿ ಹಿನ್ನಡೆಯಾಗಿದೆ. siddaramaiah ವಿರುದ್ಧ ಈಗ ತನಿಖೆಗೆ ಅನುಮತಿಯನ್ನ ನೀಡಲಾಗಿದೆ. ಗವರ್ನರ್ ಅನುಮತಿ ಸರಿ ಅಂತ ಹೈಕೋರ್ಟ್ ಹೇಳಿದೆ. siddaramaiah ವಿರುದ್ಧ ತನಿಖೆ, ಹೈಕಮಾಂಡ್ಗೆ ಟೆನ್ಷನ್ ಶುರುವಾಗಿಬಿಟ್ಟಿದೆ. siddaramaiahಗಿಂತ ಹೈಕಮಾಂಡ್ಗೆ ಆತಂಕ ಕಾಡ್ತಾ ಇದೆ. ಈಗ ಸಿದ್ದುಗೊಂದು ಚಿಂತೆ ಆದ್ರೆ ಕೈ ಹೈಕಮಾಂಡ್ಗೊಂದು ಚಿಂತೆ. siddaramaiahರನ್ನ ಟಚ್ ಮಾಡೋದಕ್ಕೆ ಹಿಂಜರಿಕೆ ಯಾಕೆ? ಕಾಂಗ್ರೆಸ್ ಹೈಕಮಾಂಡ್ಗೆ ಅದೊಂದೇ ಆತಂಕ, ಅದೊಂದೇ ಭಯ. ಅಸಲಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಕಾಡ್ತಾ ಇರುವಂತ ಭಯ ಏನು? ಒಂದು ಕಡೆ ತನಿಖೆ ಆಗಬೇಕು ಅಂತ ಹೈಕೋರ್ಟ್ ಹೇಳಿಬಿಟ್ಟಿದೆ. ಇದೆಲ್ಲದರ ನಡುವೆ siddaramaiah ನವ್ರಿಗೆ ಒಂದು ರೀತಿಯಾದಂಥ ಚಿಂತೆ. ಕ್ಲೀನ್ ಇಮೇಜ್ ನಾಯಕ ಅಂತ ಹೇಳಿ ಆ ಒಂದು ಗುಣವನ್ನ ಉಳಿಸ್ಕೊಂಡು ಬಂದಿದ್ದಂಥ ವ್ಯಕ್ತಿ ಇವತ್ತು ಕಪ್ಪು ಚುಕ್ಕೆ. ಅವರ ಇಡೀ ರಾಜಕೀಯ ಜೀವನದಲ್ಲೇ ಮೂಡ ಹಗರಣ ಅನ್ನೋದು ಒಂದು ಕಪ್ಪು ಚುಕ್ಕೆ ಆಗಿ ಹೋಗ್ಬಿಡ್ತು. ಹಾಗಾಗಿನೇ ಅವ್ರಿಗೆ ಆ ಚಿಂತೆ, ನಾನು ಕ್ಲೀನ್ ಇಮೇಜ್ ನಾಯಕನಾಗಿನೇ ಉಳಿಬೇಕು ಅನ್ನೋದು ಒಂದು ಚಿಂತೆ. ಆದ್ರೆ ಇತ್ತ siddaramaiah ನವರು ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಈ ಹಗರಣದ ಸುಳಿಯಲ್ಲಿ ಸಿಕ್ಕಾಕೊಂಡು ರಾಜೀನಾಮೆ ಕೊಟ್ಟಿದ್ದೇ ಆದ್ರೆ ಮುಂದೆ ಏನ್ ಕಥೆ ಅಂತ ಹೇಳಿ ಆ ಕೈ ಹೈಕಮಾಂಡ್ ನಾಯಕರಿಗೆ ಚಿಂತೆ ಆಗ್ಬಿಟ್ಟಿದೆ. ಹಾಗಾದ್ರೆ ಕೈ ಹೈಕಮಾಂಡ್ ನಾಯಕರಿಗೆ ಏನ್ ಟೆನ್ಷನ್ ಆಗ್ತಾ ಇರೋದು? ಯಾಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಆತಂಕಕ್ಕೊಳಗಾಗಿದ್ದಾರೆ? ಗಮನಿಸ್ತಾ ಹೋಗೋಣ. ರಾಜೀನಾಮೆ ಕೊಟ್ರೆ ಸರ್ಕಾರ ಕಳೆದುಕೊಳ್ಳುವ ಭೀತಿ. siddaramaiah ನವರು ರಾಜೀನಾಮೆಯನ್ನ ಕೊಟ್ಟು ಬಿಟ್ರೆ ರಾಜ್ಯದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಗ್ಯಾರಂಟಿ. ಇದು ಸಹಜವಾಗಿ ಅವರಿಗೆ ಗೊತ್ತಿರುವಂತಹ ವಿಚಾರ. ಇನ್ನು ಕಾಂಗ್ರೆಸ್ನಲ್ಲಿ ಅಸಮಾಧಾನ ಭುಗಿಲೇಳುವಂತ ಆತಂಕ ಇದೆ. ಕಾಂಗ್ರೆಸ್ನಲ್ಲಿ ಅಸಮಾಧಾನ ಭುಗಿಲೇಳುತ್ತೆ.
ಈ ಹಿಂದೆಯೂ ಕೂಡ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, siddaramaiahನವರು ಎಲ್ಲೋ ಒಂದ್ ಕಡೆ ಬಹಳ ಸ್ಟ್ರಾಂಗ್ ನಾಯಕ, ಅಹಿಂದ ಪ್ರಶ್ನಾತೀತ ನಾಯಕ, ಜೊತೆಗೆ ಬಹಳಷ್ಟು ಸಮುದಾಯಗಳು ಕೂಡ ಅವರ ಬೆನ್ನಿಗಿವೆ. ಜೊತೆಗೆ ಎಲ್ಲಾ ನಾಯಕರನ್ನು ಕೂಡ ಒಟ್ಟುಗೂಡಿಸಿಕೊಂಡು ಹೋಗುವಂತ ತಾಕತ್ತು ಇರೋದು siddaramaiahನವರಿಗೆ. ಅವರು ಈಗ ಸ್ಥಾನದಿಂದ ಅಥವಾ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದಿದ್ದೇ ಆದ್ರೆ ಸಹಜವಾಗಿ ಅಸಮಾಧಾನ ಭುಗಿಲೇಳುತ್ತೆ. ಯಾಕೆ ಅಸಮಾಧಾನ ಭುಗಿಲೇಳುತ್ತೆ ಅಂತ ಅಂದ್ರೆ, ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗಾಗಲ್ಲ. ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಇದೆ, ಬಣಗಳಿದಾವೆ. DK Shivakumar ಬಣ, ಜಿ ಪರಮೇಶ್ವರ್ ಬಣ, ಸತೀಶ್ ಜಾರಕಿಹೊಳಿ ಬಣ, ಹೀಗೆ ಹತ್ತು ಹಲವು MB Patil ಬಣ. ಒಬ್ಬರಿಗೊಬ್ಬರು ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಬಡಿದಾಟ ಶುರುವಾಗುತ್ತೆ. ಪಕ್ಷದೊಳಗೆ ಬಣಗಳು ಮತ್ತೆ ಆಕ್ಟಿವ್ ಆಗುವಂತ ಸಾಧ್ಯತೆ ಇದೆ. ಎಕ್ಸಾಕ್ಟ್ಲಿ ಹೌದು, ಬಣಗಳು ಎಲ್ಲವೂ ಕೂಡ ಈಗ ಸೈಲೆಂಟ್ ಆಗಿದ್ದಾವೆ because siddaramaiahನವರು ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕೆ. siddaramaiahನವರೇ ಕೆಳಗೆ ಇಳಿದು ಬಿಟ್ರೆ ಬಣಗಳ ಸದ್ದು ಜೋರಾಗುತ್ತೆ. ಸಿಎಂ ಸ್ಥಾನಕ್ಕಾಗಿ ಪಕ್ಷದ ನಾಯಕರು ಪೈಪೋಟಿ ನಡೆಸೋದು ಬಹುತೇಕ ಫಿಕ್ಸ್. ಈಗಾಗಲೇ ವಿಧಾನಸಭಾ ಚುನಾವಣೆ ಗೆದ್ದ ನಂತರ ಸಿಎಂ ನಾನಾಗ್ತೀನಿ ಅಂತ ಹೇಳಿ ಬಹಳ ಪ್ರಮುಖವಾಗಿ DCM DK Shivakumar ಪ್ರಯತ್ನವನ್ನ ಪಡ್ತಾ ಇದ್ರು. ಆಸೆಗಣ್ಣಿನಿಂದ ಕೂತಿದ್ದಾರೆ ಈಗಲೂ ಕೂಡ. ಒಂದು ಕಡೆ DCM DK Shivakumar CM ಆಗುವ ಕನಸನ್ನ ಕಾಣ್ತಾ ಇದ್ರೆ, ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೇಳಿ ಬರ್ತಾ ಇದೆ, ಮತ್ತೊಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೇಳಿ ಬರ್ತಾ ಇದೆ, MB Patil ಹೆಸರು ಕೇಳಿ ಬರ್ತಾ ಇದೆ, HK Patil ಹೆಸರು ಕೇಳಿ ಬರ್ತಾ ಇದೆ. ಹೀಗೆ ಘಟಾನುಘಟಿ ನಾಯಕರು ನಾ ಮುಂದು ತಾ ಮುಂದು ಅಂತ ಇದ್ದಾರೆ. ಮುಖ್ಯಮಂತ್ರಿ ಆಗೋದಕ್ಕೆ ಪೈಪೋಟಿ ಶುರುವಾಗ್ಬಿಡುತ್ತೆ. ಆದ್ರೆ ಎಲ್ಲರೂ ಒಪ್ಪುವಂತ ನಾಯಕ siddaramaiah ಅವರನ್ನ ಬಿಟ್ರೆ ಇನ್ಯಾರೂ ಇಲ್ಲ ಕಾಂಗ್ರೆಸ್ನಲ್ಲಿ. ಹಾಗಾಗಿನೇ ಅಲ್ಲಿ ಬಣ ಬಡಿದಾಟ ಶುರುವಾಗ್ಬಿಟ್ರೆ ಕಾಂಗ್ರೆಸ್ ಚಲ್ಲಾಪಿಲ್ಲಿಯಾಗಿ ಹೋಗ್ಬಿಡುತ್ತೆ, ಕಾಂಗ್ರೆಸ್ ಒಡೆದ ಮನೆ ಆಗಿಬಿಡುತ್ತೆ ಅನ್ನೋದು ಹೈಕಮಾಂಡ್ಗೆ ಚಿಂತೆಗೆ ಕಾರಣ ಆಗಿರೋದು. ಇನ್ನು ರೇಸ್ನಲ್ಲಿ DKಶಿ ಇದ್ದಾರೆ, ಪರಮೇಶ್ವರ್ ಇದ್ದಾರೆ, ಜೊತೆಗೆ ಜಾರಕಿಹೊಳಿ ಅವರಿದ್ದಾರೆ, ಸತೀಶ್ ಜಾರಕಿಹೊಳಿ. ಸಿಎಂ ರೇಸ್ನಲ್ಲಿ ಈ ಮೂವರ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. DCM DK Shivakumar, ಗೃಹ ಸಚಿವ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಈ ಮೂವರು ಕೂಡ ಈಗ ಪೈಪೋಟಿಯಲ್ಲಿದ್ದಾರೆ. ಜೊತೆಗೆ ಯಾರನ್ನೇ ಆಯ್ಕೆ ಮಾಡಿದ್ರೂ ಗೊಂದಲ ಆಗೋದು ನಿಶ್ಚಿತ. ಯಾಕೆ ಅಂತ ಅಂದ್ರೆ ಎಲ್ಲರೂ ಒಪ್ಪುವಂತ ನಾಯಕ ಕೇವಲ siddaramaiah ಮಾತ್ರ ಕಾಂಗ್ರೆಸ್ನಲ್ಲಿ. DK Shivakumar ಅವರನ್ನ ಒಂದು ಬಣ ಮಾತ್ರ ಒಪ್ಪುತ್ತೆ, ಸತೀಶ್ ಜಾರಕಿಹೊಳಿ ಅವರನ್ನ ಮತ್ತೊಂದು ಬಣ ಮಾತ್ರ ಒಪ್ಪುತ್ತೆ, ಗೃಹ ಸಚಿವ ಪರಮೇಶ್ವರ್ ಅವರನ್ನ ಅವರ ಒಂದು ಸಮುದಾಯದ ನಾಯಕರು ಮಾತ್ರ ಒಪ್ತಾರೆ. ಆದ್ರೆ ಇಲ್ಲಿ ಗೊಂದಲ ಸೃಷ್ಟಿಯಾಗೋದು ಖಚಿತ. siddaramaiahನವರನ್ನ ಹೇಗೆ ಎಲ್ಲರೂ ಒಪ್ಕೊಂಡಿದಾರೋ ಆ ರೀತಿಯಾಗಿ ಇವರನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಪರಿಸ್ಥಿತಿನ ಬಿಜೆಪಿ ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಭಯ ಕಾಂಗ್ರೆಸ್ ಹೈಕಮಾಂಡ್ಗಿದೆ.
ಕಾಂಗ್ರೆಸ್ ಒಡೆದ ಮನೆ ಆಗಬಿಟ್ರೆ, ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಅಂದ್ಬಿಟ್ರೆ, ಕಾಂಗ್ರೆಸ್ ಅನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಂತ siddaramaiah ರಾಜೀನಾಮೆ ಕೊಟ್ಟು ಬಿಟ್ರೆ ಅಲ್ಲಿಗೆ ಬಿಜೆಪಿಗೆ ಅಥವಾ ಬಿಜೆಪಿಯ ಕೈಗೆ ಒಂದು ದೊಡ್ಡ ಅಸ್ತ್ರ. ಪರಿಸ್ಥಿತಿನ ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಸಿಎಂ ಹಗರಣದಲ್ಲಿ ರಾಜೀನಾಮೆಯನ್ನ ಕೊಟ್ಟರು ಅನ್ನೋದನ್ನ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾರೆ ರಾಜ್ಯಾದ್ಯಂತ. ಭ್ರಷ್ಟ ಸರ್ಕಾರ ಅಂತ ಹೇಳ್ತಾರೆ. ಈಗಾಗಲೇ ಅದು ಶುರುವಾಗ್ಬಿಟ್ಟಿದೆ ಆ ಚರ್ಚೆ. ಇದರ ಜೊತೆಗೆ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟೇ ಇಲ್ಲ, ಇನ್ನು ರಾಜ್ಯವನ್ನ ಹೇಗೆ ಉದ್ಧಾರ ಮಾಡ್ತಾರೆ ಅಂತ ಹೇಳಿ ಬಿಂಬಿಸೋದಕ್ಕೆ ಶುರು ಮಾಡ್ತಾರೆ. ಪರಿಸ್ಥಿತಿಯನ್ನ ಒಟ್ಟಾರೆಯಾಗಿ ಬಿಜೆಪಿಯವರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಅನ್ನೋದು Congress High Command ನಾಯಕರಲ್ಲಿರುವಂತಹ ಆತಂಕ. ಇನ್ನು ಏಕಾಏಕಿ ನಿರ್ಧಾರದಿಂದ siddaramaiah ಅಪ್ಸೆಟ್ ಆಗಿಬಿಡ್ತಾರೆ. ಹೈಕಮಾಂಡ್ ಏನಾದ್ರೂ siddaramaiah ರಾಜೀನಾಮೆ ಕೇಳಬಿಟ್ರೆ ಸಹಜವಾಗಿ siddaramaiah ದೊಡ್ಡ ಮಟ್ಟದಲ್ಲಿ ಅಪ್ಸೆಟ್ ಆಗ್ತಾರೆ. ಯಾಕೆಂತ ಹೇಳಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಕಾರಣನೇ siddaramaiah ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಚಾರ. ಅಂತ siddaramaiah ಏನಾದರೂ ರಾಜೀನಾಮೆ ಕೇಳಿಬಿಟ್ರೆ ಅಥವಾ siddaramaiah ಕೈ ಹೈಕಮಾಂಡ್ ರಾಜೀನಾಮೆ ಕೇಳಿಬಿಟ್ರೆ ಅಪ್ಸೆಟ್ ಆಗ್ಬಿಡ್ತಾರೆ, ಸೈಲೆಂಟ್ ಆಗಿ ಹೋಗ್ಬಿಡ್ತಾರೆ. siddaramaiah ತಿರುಗಿ ಬಿದ್ರೆ ರಾಜ್ಯದಲ್ಲಿ ಪಕ್ಷಕ್ಕೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಧೈರ್ಯ ತೋರಿಸ್ತಾ ಇಲ್ಲ ಕೈ ಹೈಕಮಾಂಡ್ ನಾಯಕರು. ಎಲ್ಲ ಒಂದ್ ಕಡೆ ಮುಜುಗರವನ್ನ ತಪ್ಪಿಸಿಕೊಳ್ಳೋ ಸಲುವಾಗಿ ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಅವರ ರಾಜೀನಾಮೆಯನ್ನ ಸಡನ್ ಆಗಿ ಪಡೆದುಕೊಂಡ್ರು. ಆದ್ರೆ ಇಲ್ಲಿ cm siddaramaiah ಇರೋದು, ಅವರನ್ನ ಅಥವಾ ಅವರ ರಾಜೀನಾಮೆಯನ್ನ ಕೇಳಬಿಟ್ರೆ, ಅವರೇನಾದ್ರೂ ತಿರುಗಿ ಬಿದ್ದು ಬಿಟ್ರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ರಾಜ್ಯದಲ್ಲಿ ಪಕ್ಷ ಹೇಳ ಹೆಸರಿಲ್ಲದಂತೆ ಓಡ್ ಹೋಗುತ್ತೆ. ಆ ಭಯನೂ ಕೂಡ ಹೈಕಮಾಂಡ್ ನಾಯಕರಿಗಿದೆ. ಇನ್ನು siddaramaiah ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಕೂಡ ಅಗತ್ಯ. ಎಕ್ಸಾಕ್ಟ್ಲಿ ಹೌದು. ಎಷ್ಟು ವರ್ಷಗಳ ಕಾಲ ಅವರು ರಾಜ್ಯದಲ್ಲಿ ಸಿಎಂ ಆಗಿಲ್ಲದೆ ಇರ್ಬೋದು. ಈಗ 10 ವರ್ಷಗಳ ಅಂದ್ರೆ ಎರಡನೇ ಬಾರಿ ಸಿಎಂ ಆಗಿದ್ದಾರೆ. ಅದಕ್ಕಿಂತ ಮೊದಲಿಂದಲೂ ಕೂಡ ಅವರು ಕಾಂಗ್ರೆಸ್ಗಾಗಿ ಬಹಳಷ್ಟು ದುಡಿದಿದ್ದಾರೆ, ಪ್ರಯತ್ನವನ್ನ ಪಟ್ಟಿದ್ದಾರೆ. ಹಾಗಾಗಿನೇ ಅವರನ್ನ ಅಷ್ಟು ಈಸಿಯಾಗಿ ಕೈ ಬಿಡುವಂತ ಪ್ರಶ್ನೆ ಬರಲ್ಲ ಇಲ್ಲಿ. ಅವರನ್ನ ಯಾವತ್ತೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ನೀವೇ ನಮ್ಮ ನಾಯಕರು, ನೀವೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತೀರಿ ಅಂತ ಹೇಳ್ತಾ ಇರ್ಬೇಕು ಅವ್ರಿಗೆ. ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗೋಗ್ಬಿಡುತ್ತೆ. ಇನ್ನು ಸರಣಿ ಚುನಾವಣೆ ಇರೋ ಹಿನ್ನೆಲೆ ಆತುರ ನಿರ್ಧಾರ ಬೇಡ. ಕಂಟಿನ್ಯೂಸ್ ಆಗಿ ಒಂದಿಷ್ಟು ಚುನಾವಣೆಗಳಿದಾವೆ, ಬೇರೆ ಬೇರೆ ಚುನಾವಣೆ, ಬೇರೆ ಬೇರೆ ರಾಜ್ಯದ ಎಲೆಕ್ಷನ್ಗಳಿದಾವೆ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಸ್ಥಳೀಯ ಚುನಾವಣೆಗಳು ಬರ್ತವೆ. ಹಾಗಾಗಿ ಆತುರದ ನಿರ್ಧಾರ ಬೇಡ. ಅಕಸ್ಮಾತ್ ಆಗಿ siddaramaiah ಕೆಳಗಿಳಿಸ್ಬಿಟ್ರೆ ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಮೇಲೂ ಇದು ಪ್ರಭಾವ ಬೀರುತ್ತೆ. ಜೊತೆಗೆ ಕರ್ನಾಟಕದ ಸ್ಥಳೀಯ ಚುನಾವಣೆಗಳು ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಜೊತೆಗೆ ಜಮ್ಮು ಕಾಶ್ಮೀರ, ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಇದೆ. ದೊಡ್ಡ ದೊಡ್ಡ ರಾಜ್ಯಗಳು ಜಮ್ಮು ಕಾಶ್ಮೀರ, ಹರಿಯಾಣ, ಮಹಾರಾಷ್ಟ್ರ, ಇಲ್ಲೆಲ್ಲ ಚುನಾವಣೆ ಇದೆ. ಹೆಚ್ಚು ಕಡಿಮೆ ಏನಾದರೂ ಆಗಿಬಿಟ್ರೆ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸೋಲನ್ನು ಅನುಭವಿಸುವುದು ಖಚಿತ ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್.
ಡಿಸೆಂಬರ್ವರೆಗೂ ಕಾದು ನೋಡಲು ಹೈಕಮಾಂಡ್ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ, ಚಿಂತನೆಯನ್ನ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಡಿಸೆಂಬರ್ವರೆಗೂ siddaramaiahನವರನ್ನ ಯಾವುದೇ ಕಾರಣಕ್ಕೂ ಮುಟ್ಟೋದು ಬೇಡ, ತಡುவோದು ಬೇಡ, ಅವ್ರ ಪಾಡಿಗೆ ಅವ್ರು ಇರಲಿ, ನೋಡೋಣ ಕೋರ್ಟ್ ತೀರ್ಪು ಏನು ಬರುತ್ತೆ ಮುಂದೆ ಅಂತ ಹೇಳಿ ಸಹಜವಾಗಿ ಈಗ ಸೈಲೆಂಟ್ ಆಗಿದ್ದಾರೆ ಹೈಕಮಾಂಡ್ ನಾಯಕರು ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವನ್ನು ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಇದ್ರೆ ಒಂದಂತೂ ಬಹಳ ಸ್ಪಷ್ಟವಾಗಿದೆ, ಕೈ ಹೈಕಮಾಂಡ್ ನಾಯಕರಿಗೆ ಬಹಳ ಭಯ ಇದೆ siddaramaiahನವರದ್ದು. siddaramaiahನವರನ್ನ ಅಕಸ್ಮಾತ್ ಆಗಿ ಈ ಹಗರಣದಿಂದ ಮುಜುಗರ ತಪ್ಪಿಸಿಕೊಳ್ಳೋ ಸಲುವಾಗಿ ನೀವು ರಾಜೀನಾಮೆ ಕೊಡಬೇಕು ಅಂತ ಕೇಳಿದ್ದೇ ಆದ್ರೆ siddaramaiahನವರು ತಿರುಗಿ ಬಿದ್ದೇ ಬೀಳ್ತಾರೆ Congress High Command ನಾಯಕರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಹಾಗಾಗಿನೇ ಕಾಂಗ್ರೆಸ್ ಪಕ್ಷಕ್ಕೆ ತಿರುಗಿ ಬಿದ್ದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ನೆಲೆ ಕಳೆದುಕೊಳ್ಳುತ್ತೆ. ಇದರಿಂದಾನೇ ಕೈ ಹೈಕಮಾಂಡ್ siddaramaiahನವರ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ.